ನಮಸ್ಕಾರ. ಬೆಳಗಿನ ತಿಂಡಿಗೆ ಒಂದು ಆರೋಗ್ಯಕರವಾದ ತಾಳಿಪಟ್ಟು ಅಥವಾ ರೊಟ್ಟಿ ಮಾಡ್ತಾಯಿದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮಾಡಿಬಿಡಬಹುದು. ನಾನು ಸೋರೆಕಾಯನ್ನು ಬಳಸಿ ತಾಳಿಪಟ್ಟು ಮಾಡ್ತಾಯಿದ್ದೀನಿ. ಸೋರೆಕಾಯಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಸೋರೆಕಾಯಿ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇದು ಎಷ್ಟು ಆರೋಗ್ಯನೋ ಈ ತಾಳಿಪಟ್ಟು ಅಷ್ಟೇ ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಎಳೆ ಸೋರೆಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು ಕಾಲು ಭಾಗದಷ್ಟು ಸೋರೆಕಾಯನ್ನು ಉಪಯೋಗಿಸ್ತಾ ಇದ್ದೀನಿ. ಮೊದಲು ತುದಿ ಕತ್ತರಿಸ್ಬಿಟ್ಟು ಆಮೇಲೆ ಪೀಲರಿಂದ ಇದರ ಸಿಪ್ಪೆ ತೆಕ್ಕೊಳ್ತೀನಿ. ಸಿಪ್ಪೆ ತೆಗೆದ್ಮೇಲೆ ಸೋರೆಕಾಯಿ ಒಂದು ರೀತಿ ಅಂಟು ಬರುತ್ತೆ, ಅದಕ್ಕೆ ಒಂದು ಸಲ ಇದನ್ನು ತೊಳಿಬೇಕು. ಆಮೇಲೆ ಈಗ ಸೋರೆಕಾಯಿನ ತುರಿತೀನಿ. ಎಳೆ ಸೋರೆಕಾಯಿ ಆದರೆ ಹಾಗೆ ತುರಿಬಹುದು. ತುಂಬ ಬಲ್ತಿದೆ ಅನಿಸಿದ್ರೆ ಬೀಜ ತೆಗಿಬೇಕಾಗತ್ತೇನೋ. ಪಿ ಯು ಮ್ಯಾಥ್ಸ್ಗೆ ಸಂಬಂಧಪಟ್ಟ ಹಾಗೆ ನಂದೆರಡು ಚಾನೆಲ್ಗಳಿವೆ, ಒಂದು ಕನ್ನಡ ಮತ್ತೊಂದು ಇಂಗ್ಲೀಷ್ನಲ್ಲಿ. ಸ್ಕ್ರೀನ್ ಮೇಲೆ ಹೆಸರು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಬೇಕಾದರೆ ಒಂದು ಸಲ ನೋಡಿ. ನೋಡಿ, ಈಗ ಸೋರೆಕಾಯಿ ತುರಿದಾಗಿದೆ. ಈಗ ಇದನ್ನು ರೊಟ್ಟಿ ಹಿಟ್ಟು ಕಲಸೋ ಬಟ್ಲಿಗೆ ಹಾಕ್ತಾಯಿದ್ದೀನಿ. ಸೋರೆಕಾಯಲ್ಲಿ ತುಂಬ ನೀರಿನ ಅಂಶ ಇರುತ್ತೆ. ಇದಕ್ಕೆ ಉಪ್ಪು ಹಾಕಿದ ತಕ್ಷಣ ನೀರು ಬಿಟ್ಕೊಂಡು ಬಿಡುತ್ತೆ. ಅದಕ್ಕೆ ಮೊದಲು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ನೀವು ಹೀಗೆ ಮಾಡ್ದೇ ನೇರವಾಗಿ ರೊಟ್ಟಿ ಹಿಟ್ಟು ಕಲಿಸ್ಬಿಟ್ರೆ ಆಮೇಲೆ ನೀರು ಬಿಟ್ಕೊಂಡ್ಬಿಡುತ್ತೆ, ರೊಟ್ಟಿ ಹಿಟ್ಟಿನ ಹದ ಸರಿಯಾಗಿ ಬರಲ್ಲ, ರೊಟ್ಟಿ ಹಿಟ್ಟು ತುಂಬ ನೀರು ನೀರಾಗಿಬಿಡುತ್ತೆ. ನೋಡಿ ಹೇಗೆ ಸೋರೆಕಾಯಿಗೆ ನೀರು ಬಿಟ್ಕೊಂಡಿದೆ ಅಂತ. ಈಗ ಇದಕ್ಕೆ ಒಂದು ಮುಕ್ಕಾಲು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ, ಮತ್ತು ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ, ಮತ್ತು ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಸ್ವಲ್ಪ ಧಾರಾಳವಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ತೀನಿ ಮತ್ತು ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಆಗ ಸೋರೆಕಾಯಿ ನೀರು ಬಿಟ್ಕೊಳ್ಳಿ ಅಂತ ಸ್ವಲ್ಪನೇ ಉಪ್ಪು ಹಾಕಿದ್ದೆ. ಮತ್ತು ಅಚ್ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಮೊದಲು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಅಂದರೆ ನೀರು ಹಾಕಿ ಕಲಸೋಕ್ಕೂ ಮೊದಲು. ನೋಡಿ, ಸೋರೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ನೀರಿನಂಶ ತುಂಬ ಹೆಚ್ಚಾಗಿರೋದ್ರಿಂದ ದೇಹದ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರೋರು ಇದನ್ನು ಸ್ವಲ್ಪ ಹೆಚ್ಚಾಗೇ ಬಳಸಬಹುದು. ಜೀರ್ಣಶಕ್ತಿಗೂ ತುಂಬ ಒಳ್ಳೆಯದು. ಈಗ ಪೂರ್ತಿ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ರೊಟ್ಟಿ ಹಿಟ್ಟನ್ನು ಕಲಿಸ್ತೀನಿ. ಈಗಾಗಲೇ ಸೋರೆಕಾಯಿ ನೀರು ಬಿಟ್ಕೊಂಡಿರೋದ್ರಿಂದ ಇದಕ್ಕೆ ಜಾಸ್ತಿ ನೀರು ಹಿಡಿಸಲ್ಲ, ಸ್ವಲ್ಪ ನೀರು ಸಾಕಾಗತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ರೊಟ್ಟಿ ಹಿಟ್ಟನ್ನು ಕಲಿಸಿದ್ದೀನಿ. ಇದರಲ್ಲಿ ಸ್ವಲ್ಪ ಹಿಟ್ಟನ್ನು ತೊಗೊಳ್ತೀನಿ, ಅಂದರೆ ಒಂದು ರೊಟ್ಟಿಗಾಗೋಷ್ಟು ಹಿಟ್ಟನ್ನು ತೊಗೋತಾ ಇದ್ದೀನಿ. ಹೆಂಚಿಗೆ ಒಂದರಿಂದ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಕೈಗೆ ಎಣ್ಣೆ ಮಾಡಿಕೊಂಡು ಮಾಡಿಕೊಂಡು ರೊಟ್ಟಿ ತಟ್ತಾ ಇದ್ದೀನಿ. ನೇರವಾಗಿ ಹೆಂಚಿನ ಮೇಲೆ ರೊಟ್ಟಿ ತಟ್ಟಬಹುದು ಅಥವಾ ಬಾಳೆ ಎಲೆ ಮೇಲೆ ತಟ್ಟಿ ಕೂಡ ಮಾಡಬಹುದು. ಹೆಂಚಿನ ಮೇಲೆ ತಟ್ಟಿ ಮಾಡೋದ್ರಿಂದ ತುಂಬ ತೆಳ್ಳಗೆ ತಟ್ಟಬಹುದು. ಮತ್ತು ಮುಂದಿನ ರೊಟ್ಟಿಗೆ ಹೆಂಚನ್ನು ತೊಳೆದು ಮತ್ತೆ ತಟ್ಟಬೇಕಾಗತ್ತೆ.
ಈಗ ತಟ್ಟಿದ ರೊಟ್ಟಿನ ಒಲೆ ಮೇಲಿಟ್ಬಿಟ್ಟು ಬೇಯಿಸ್ತೀನಿ. ಎಲ್ಲ ಕಡೆ ತಿರುಗಿಸಿ ಹದವಾಗಿ ಬೇಯಿಸ್ತಾ ಇದ್ದೀನಿ. ಬೇಯ್ತಿದ್ದ ಹಾಗೆ ಮೇಲಿನ ಬಣ್ಣ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಆಗಿದೆಯಾ ಅಂತ. ಆದಮೇಲೆ ನೋಡಿ ಈ ರೀತಿ ರೊಟ್ಟಿ ತೆಗೆದಿಡ್ತಾ ಇದ್ದೀನಿ. ಈ ರೊಟ್ಟಿನ ಬೆಣ್ಣೆ ಮತ್ತು ಚಟ್ನಿ ಪುಡಿ ಜೊತೆ ಬಡಿಸಿದ್ದೀನಿ. ಕಾಯಿ ಚಟ್ನಿ ಜೊತೆ, ಪುದೀನ ಚಟ್ನಿ ಜೊತೆ, ಟೊಮೆಟೊ ಚಟ್ನಿ ಜೊತೆ ಎಲ್ಲದರ ಜೊತೆ ಚೆನ್ನಾಗಿರುತ್ತೆ. ನಾನು ಇನ್ನೂ ಹಲವಾರು ರೀತಿಯ ರೊಟ್ಟಿಯ ವಿಡಿಯೋವನ್ನು ಹಾಕಿದ್ದೀನಿ, ನೀವು ಬೇಕಾದರೆ ಒಂದು ಸಲ ನೋಡಿ. ನಿಮಗೆ ಈ ಸೋರೆಕಾಯಿ ತಾಳಿಪಟ್ಟು ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.